ಇವತ್ತು ನೀವೆಲ್ಲ ಕಿರಿಯ ಪತ್ರಕರ್ತರಿದ್ದಾರೆ. ಈ ಸಂಘದ ಜವಾಬ್ದಾರಿ ತಗೊಂಡಾಗ ನಾವು ಈ ಸಂಘ ಐದು ಲಕ್ಷ ರೂಪಾಯಿ ಸಾಲದಲ್ಲಿ ಇದ್ದಂಥದ್ದು. ಎಲ್ಲೋ ಕೂತ್ಕೊಂಡು ಸಂಘ ವಿರೋಧಿ ಚಟುವಟಿಕೆ ಮಾಡ್ಕೊಂಡು ಕಾರ್ಯಕ್ರಮಗಳು ನಡೀತಾ ಇಲ್ಲ ಅಂತ ಮಾತಾಡ್ತಾರಲ್ಲ, ನಾನು ಕಾರ್ಯಕ್ರಮ ಮಾಡಿ ರಾಜಕಾರಣಿಗಳನ್ನ ಪಕ್ಕ ಕೂರಿಸ್ಕೊಂಡು ಫೋಟೋ ಹೊಡಿಸ್ಕೊಂಡು ಪತ್ರಿಕೆಯಲ್ಲಿ ಹಾಕ್ಸ್ಕೊಳ್ಳುವಂತ ತೆವಲು ಅಥವಾ ದರ್ದು ನನಗೆ ಇಲ್ವೇ ಇಲ್ಲ. ಎಲ್ಲ ಸಂಘದಲ್ಲಿ ನಾವು ಲಕ್ಷಾಂತರ ರೂಪಾಯಿ ಇಟ್ಟಿರೋ ದುಡ್ಡನ್ನೆಲ್ಲ ಲೂಟಿ ಮಾಡ್ಬಿಟ್ಟು ಸಂಘನ ಸಾಲಕ್ಕೆ ತಗೊಂಡೋಗಿ ಇಟ್ಬಿಟ್ಟು ಹೊರಗಡೆ ನಿಂತ್ಕೊಂಡು ಸಂಘದಲ್ಲಿ ಕಾರ್ಯಕ್ರಮ ಆಯ್ತಲ್ಲ ಅಂದ್ಬಿಟ್ಟು ಅವರೇ ಮಾತಾಡ್ತಾರೆ. ನಾವು ಇಲ್ಲಿ ಬಂದಿರೋದು ನಾವು ಪತ್ರಕರ್ತರ ನೋವು ನಲಿವುಗಳಿಗೆ ಸ್ಪಂದಿಸಕ್ಕೆ ವಿನ ಗುಂಪುಗಾರಿಕೆ ಮಾಡಕ್ಕೆ, ಸಂಘ ವಿರೋಧಿ ಚಟುವಟಿಕೆ ಮಾಡಕ್ಕಲ್ಲ. ಸಂಘ ಅಂದ್ರೆ ನಾವು ತಾಯಿ ಅನ್ಕೊಂಡಿದೀವಿ, ತಾಯಿ ಮೇಲೆ ಅತ್ಯಾಚಾರ ಮಾಡುವಂತ ನೀಚತನಕ್ಕೆ ನಾವು ಹೋಗಲ್ಲ. ಈಗ ಯಾರೋ ಹೇಳಿದ್ರಂತೆ ಇನ್ನು ಮಧುರ್ದು ಅವ್ರದ್ದು ಶ್ರದ್ಧಾಂಜಲಿ ಸಭೆನೇ ಮಾಡಿಲ್ಲ ಅಂತ ಅನ್ಬಿಟ್ಟು. ಮಧುರ್ ಬದುಕಿದ್ದಾಗ ಸಂಘ ಏನ್ ಮಾಡಿದೆ ಅನ್ನೋದು ಇಂಪಾರ್ಟೆಂಟ್. ಹಂಗ ಹೇಳ್ದವ್ರೆ ಬಂದಿಲ್ಲ ಇಲ್ಲಿಗೆ. ಇಷ್ಟೆಲ್ಲ ಮಾಡಲಿಕ್ಕೆ ಪತ್ರಕರ್ತರ ಸಂಘದಲ್ಲಿ ಆರ್ಥಿಕವಾದ ಸುಭಿಕ್ಷೆ ಇರಬೇಕಲ್ಲ, ಆರ್ಥಿಕವಾಗಿ ಸಂಘ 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 ಸುದೃಢ ಆಗ್ಬೇಕಲ್ವಾ? ಆ ಸ್ಥಿತಿ ಇತ್ತ ಸಂಘ. ಇವತ್ತು ನೀವೆಲ್ಲ ಕಿರಿಯ ಪತ್ರಕರ್ತರಿದ್ದಾರೆ. ಈ ಸಂಘದ ಜವಾಬ್ದಾರಿ ತಗೊಂಡಾಗ ನಾವು ಈ ಸಂಘ ಐದು ಲಕ್ಷ ರೂಪಾಯಿ ಸಾಲದಲ್ಲಿದ್ದಂಥದ್ದು. ಎಷ್ಟು? ಐದು ಲಕ್ಷ ರೂಪಾಯಿ ಈ ಸಂಘದ ಮೇಲೆ ಸಾಲ ಇತ್ತು. ಐದು ಲಕ್ಷ ರೂಪಾಯಿ ಸಂಘದ ಸಾಲ ಇರೋ ಸಂಘನ ಜವಾಬ್ದಾರಿ ತಗೊಂಡು ಒಂದು ಸಂಘನ ನಿರ್ವಹಣೆ ಮಾಡೋದು ಎಷ್ಟು ಕಷ್ಟ ಅಂತ ನಮ್ಗೆ ಗೊತ್ತು. ಎಲ್ಲೋ ಕೂತ್ಕೊಂಡು ಸಂಘ ವಿರೋಧಿ ಚಟುವಟಿಕೆ ಮಾಡಿಕೊಂಡು ಸಂಘ ಕಾರ್ಯಕ್ರಮಗಳು ನಡೀತಾ ಇಲ್ಲ ಅಂತ ಮಾತಾಡ್ತಾರಲ್ಲ, ನಾನು ಕಾರ್ಯಕ್ರಮ ಮಾಡಿ ರಾಜಕಾರಣಿಗಳನ್ನ ಪಕ್ಕ ಕೂರಿಸ್ಕೊಂಡು ಫೋಟೋ ಹೊಡಿಸ್ಕೊಂಡು ಪತ್ರಿಕೆಯಲ್ಲಿ ಹಾಕ್ಸ್ಕೊಳ್ಳೋಂಥ ತೆವಲು ಅಥವಾ ದರ್ದು ನನಗೆ ಇಲ್ವೇ ಇಲ್ಲ. ನನ್ನ ಪ್ರಿಯಾರಿಟಿ ಏನು, ಒಂದು ವರ್ಷ ನಾವು ಪತ್ರಕರ್ತರು ನಾವೇನು ಪ್ರಿಯಾರಿಟಿ ಮಾಡಿದ್ದೀವಿ ಅಂದರೆ, ಫಸ್ಟು ಸಂಘ ಆರ್ಥಿಕವಾಗಿ ಸದೃಢ ಆಗಬೇಕು, ಪತ್ರಕರ್ತರ ಸಂಕಷ್ಟಗಳಿಗೆ ಸಂಘ ಸ್ಪಂದಿಸಂಗಾಗಬೇಕು. ಇದೇ ಸಂಘದ ಹೆಸರಿನಲ್ಲಿ ಸುರಕ್ಷಾ ನಿಧಿಯಿಂದ ಚೆಕ್ ಕೊಟ್ಟಂಥ ಚೆಕ್ಗಳು ಬೌನ್ಸ್ ಆಗಿರೋಂಥ ಇತಿಹಾಸ ಇದೆ. ಇಲ್ಲಿ ಆ ಸ್ಟಾಫ್ಗಳಿಗೆ ಸಂಬಳ ಕೊಡದೇ ಇರೋಂಥ ಸ್ಥಿತಿ ನಿರ್ಮಾಣ ಆಗಿದ್ದು ಸಂಘದ ಇತಿಹಾಸದಲ್ಲಿದೆ. ಆದರೆ ಕಳೆದ ಎಂಟು ಹತ್ತು ತಿಂಗಳಲ್ಲಿ ನನ್ನ ಪತ್ ಸಿಬ್ಬಂದಿಗಳಿಗೆ ಒಂದು ದಿನ ಸಂಬಳ ಲೇಟ್ ಆಗಿಲ್ಲ, ಅಥವಾ ಸಂಕಷ್ಟಕ್ಕೆ ಸಿಲುಕಿದಂಥ ಪತ್ರಕರ್ತರಿಗೆ ಒಂದೇ ಒಂದು ದಿನಾನೂ ಕಡಿಮೆಯಾಗಿ ನಾವು ಹಣಕಾಸು ನೆರವು ಕೊಡದೇ ಇದ್ದವರಲ್ಲ, ಅಥವಾ ಮೃತಪಟ್ಟಂಥವರ ರಕ್ಷಣೆಗೆ ಹೋದಂಥದ್ದಲ್ಲ. ಆ ಕೆಲಸ ಫಸ್ಟ್ ಅದಾಗಬೇಕು ಅಂತ ರಾಜ್ಯ ಸಮಿತಿಯವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೇಳಿ, ರಾಜ್ಯ ಸಮಿತಿಯವರು ಮೈಸೂರಿನಲ್ಲಿ ರಾಜ್ಯ ಸಮ್ಮೇಳನ ಮಾಡಿ ಪ್ರಶಸ್ತಿ ಕಾರ್ಯಕ್ರಮ ಮಾಡಿ ಅಂದರು. ನಾನು ಮೀಟಿಂಗ್ನಲ್ಲಿ, ಸ್ಟೇಟ್ ಮೀಟಿಂಗ್ನಲ್ಲಿ ನೇರ ಹೇಳಿದೆ, ನಾವು ಒಂದು ವರ್ಷ ಯಾವ ಕಾರ್ಯಕ್ರಮ ಮಾಡಲ್ಲ, ನಮ್ಮಲ್ಲಿ ದುಡ್ಡಿಲ್ಲ, ಭಿಕ್ಷೆ ಬೇಡಿ ತಗೊಬಂದು ಕಾರ್ಯಕ್ರಮ ಮಾಡೋಕ್ಕೆ ನಮ್ಮ ಮನಸ್ಸು ಒಪ್ಪಲ್ಲ, ನಮ್ಮ ಸಂಘನ ಕಟ್ಟಬೇಕಾಗಿದೆ. ಪತ್ರಕರ್ತರ ಸಂಘ ಬೇರೆ ಸಮೇತ ಡಿಸ್ಮ್ಯಾಂಟಲ್ ಆಗಿಬಿಟ್ಟಿದೆ, ಅದನ್ನು ಸರಿ ಮಾಡಬೇಕು. ಎಲ್ಲ ಸಂಘದಲ್ಲಿ ನಾವು ಲಕ್ಷಾಂತರ ರೂಪಾಯಿ ಇಟ್ಟಿರೋ ದುಡ್ಡನ್ನೆಲ್ಲ ಲೂಟಿ ಮಾಡಿಬಿಟ್ಟು ಸಂಘನ ಸಾಲಕ್ಕೆ ತಗೊಂಡೋಗಿ ಇಟ್ಬಿಟ್ಟು ಹೊರಗಡೆ ನಿಂತ್ಕೊಂಡು ಸಂಘದಲ್ಲಿ ಕಾರ್ಯಕ್ರಮ ಆಯ್ತಲ್ಲ ಅಂದ್ಬಿಟ್ಟು ಅವರೇ ಮಾತಾಡ್ತಾರೆ. ಇನ್ ಇವ್ ಅದ್ರ ನಡುವೆ ಇವತ್ತು ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಲ್ಲಿ ಶಿಕ್ಷಣ ನಿಧಿಗೆ ಎರಡು ಲಕ್ಷ ರೂಪಾಯಿ ನಮ್ಮ ಮ ಪತ್ರಕರ್ತರ ಮಕ್ಕಳಿಗೆ ನಲವತ್ತು ಮಕ್ಕಳಿಗೆ ನಾವು ಸುರಕ್ಷಾ ನಿಧಿ ಶಿಕ್ಷಣ ನಿಧಿಗೆ ದುಡ್ಡು ಕೊಟ್ಟಿದ್ದೀವಿ. ಈ ಸತಿ ಈ ವರ್ಷಕ್ಕೆ ಎಷ್ಟು, ಇಪ್ಪತ್ತ ಎಂಟ ಬಂದಿರೋದು, ಇಪ್ಪತ್ತೆಂಟು ಜನ ಪತ್ರಕರ್ತರ ಮಕ್ಕಳು S S L C P U C ಆಗಿರೋ ಮಕ್ಕಳು ಇವತ್ತು ಅರ್ಜಿ ಹಾಕಿದ್ದಾರೆ ನಮಗೆ ಸಹಾಯ ಮಾಡಿ ಅಂತ. ಆ ಇಪ್ಪತ್ತೆಂಟು ಜನ ಮಕ್ಕಳಿಗೆ ನಾವು ಆರ್ಥಿಕವಾಗಿ ಸಹಾಯ ಮಾಡ್ತಾಯಿದ್ದೀವಿ. ಕ್ಯಾಶ್ ಅವಾರ್ಡ್ ನಿಂತೋಗಿತ್ತು.
ಪತ್ರಿಕಾ ದಿನಾಚರಣೆ ಮಾಡಿದ್ದೀವಿ, ಕ್ರೀಡಾಕೂಟ ಮಾಡಿದ್ದೀವಿ, ಸಂವಾದಗಳು ಮಾಡಿದ್ದೀವಿ. ಮುಖ್ಯಮಂತ್ರಿ ಬಂದಿದ್ದಾರೆ, ಸ್ಪೀಕರ್ ಬಂದಿದ್ದಾರೆ, ಕುಮಾರಸ್ವಾಮಿ ಬ ಕೇಂದ್ರ ಸಚಿವರು ಬಂದಿದ್ದಾರೆ. ಹದಿನೈದು ಲಕ್ಷ ರೂಪಾಯಿಗಿಂತ ಹೆಚ್ಚು ಹಣವನ್ನು ರಿನೋವೇಷನ್ ಖರ್ಚು ಮಾಡಿದ್ದೀವಿ. ಬಿಲ್ಡಿಂಗ್ ಕಟ್ಟಿದ್ದರಿಂದ ಇವತ್ತವರೆಗೆ ರಿನೋವೇಷನ್ ಆಗಿರಲಿಲ್ಲ. ದೊಡ್ಡ ದೊಡ್ಡ ಸಮ್ಮೇಳನಗಳು ಮಾಡಿದ್ರು ಪತ್ರಕರ್ತರು ಮೈಸೂರಿನಲ್ಲಿ. ಭವನಕ್ಕೊಂದು ಸುಣ್ಣ ಬಣ್ಣ ಹೊಡ್ಸ್ಬೇಕು ಅಂತ ಯೋಚನೆ ಮಾಡಲಿಲ್ಲ. ದುಡ್ಡೆಲ್ಲಪ್ಪ ಆಯ್ತು ಅಂದರೆ ಗೊತ್ತಿಲ್ಲ. ನಾವು ಇಲ್ಲಿ ಬಂದಿರೋದು ನಾವು ಪತ್ರಕರ್ತರ ನೋವು ನಲಿವುಗಳಿಗೆ ಸ್ಪಂದಿಸೋಕ್ಕೆ ವಿನ ಗುಂಪುಗಾರಿಕೆ ಮಾಡೋಕ್ಕೆ, ಸಂಘ ವಿರೋಧಿ ಚಟುವಟಿಕೆ ಮಾಡೋಕ್ಕಲ್ಲ. ನಾನು ಏಳು ವರ್ಷ ಸಂಘದಿಂದ ಹೊರಗಡೆ ಇದ್ದೆ. ಸಂಘದಲ್ಲಿ ಆಗ್ತಿದ್ದ ಅನ್ಯಾಯವನ್ನು ಸಭೆ ಒಳಗಡೆ ಪ್ರಶ್ನೆ ಮಾಡ್ತಿದ್ವಿ, ಪತ್ರ ಬರಿತಿದ್ವಿ. ಗುಂಪುಗಾರಿಕೆ ಮಾಡಿಕೊಂಡು ರಾಜಕಾರಣಿಗಳ ಥರ ಮಾಡೋಕ್ಕೆ ಸ್ವಾರ್ಥಕ್ಕೋಸ್ಕರ ಮಾಡಿದವರಲ್ಲ ನಾವು. ಯಾಕಂದರೆ ನಮಗೆ ಸಂಘದ ಬಗ್ಗೆ ಅಷ್ಟು ಗೌರವ ಇದೆ. ಸಂಘ ಅಂದರೆ ನಾವು ತಾಯಿ ಅಂದ್ಕೊಂಡಿದ್ದೀವಿ. ತಾಯಿ ಮೇಲೆ ಅತ್ಯಾಚಾರ ಮಾಡುವಂಥ ನೀಚತನಕ್ಕೆ ನಾವು ಹೋಗಲ್ಲ. ಹಾಗಾಗಿ ಆಮೇಲೆ ನಾವು ಕೂಡ, ನಮಗೂ ಕೂಡ ಗೊತ್ತಿದೆ ಯಾವ ಟೈಮಲ್ಲಿ ಯಾವಾಗ ಉತ್ತರ ಕೊಡಬೇಕು ಅಂತ ಕೊಡ್ತೀವಿ, ಪ್ರಶ್ನೆ ಅದಲ್ಲ. ಈಗ ನಾವು ಅವರು ಮಾತಾಡಿದಾಗ ರಸ್ತೆ ಈಗ ಯಾರೋ ಹೇಳಿದ್ರಂತೆ, ಇನ್ನು ಮಧುರ್ದು ಅವ್ರದ್ದು ಶ್ರದ್ಧಾಂಜಲಿ ಸಭೆನೇ ಮಾಡಿಲ್ಲ ಅಂತ ಅಂದ್ಬಿಟ್ಟು. ಮಧುರ್ ಬದುಕಿದ್ದಾಗ ಸಂಘ ಏನು ಮಾಡಿದೆ ಅನ್ನೋದು ಇಂಪಾರ್ಟೆಂಟು. ಹಂಗೆ ಹೇಳ್ದವರೇ ಬಂದಿಲ್ಲ ಇಲ್ಲಿಗೆ, ಶ್ರದ್ಧಾಂಜಲಿ ಸಭೆ ಮಾಡಲಿಲ್ಲ ಅಂತ ಹೇಳ್ದವರೇ ಬಂದಿಲ್ಲ. ನನ್ನ ಚಿಂತನೆ ಏನು ಅಂತಂದರೆ, ಅವ್ರ ತಾಯಿ ಇದ್ದಾರೆ ನಾಗಮ್ಮವರು, ಮಧುಸೂದ್ ಮಾದೇ ಮಾದೇವಸ್ವಾಮಿಯವ್ರಿಗೆ ಫೋನ್ ಮಾಡಿದೆ, ಹೆಂಗಿದ್ದಾರೆ, ಏನು ಕತೆ, ಏನು ನಡೀತಾ ಇದೆ ಅಂತ. ಸರ್ ಮನೆಗೆ ಏನೋ ಇದು ಮಾಡಲಿಕ್ಕೆ, ಕಾರ್ಯ ಮಾಡೋದಕ್ಕೆ ಮನೆಗೆ ಸುಣ್ಣ ಬ ಹೊಡ್ಸೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ರು ಸರ್ ಅವ್ರ ತಾಯಿ ಅಂತ. ನಮ್ಮ ಚಿಂತೆ ಅದು, ನಮ್ಮ ನೋವು ಅದು. ಹೊಟ್ಟೆ ತುಂಬಿದವರು ಮಾತಾಡ್ತಾ ಇದ್ದಾರಲ್ಲ, ಅವರೆಲ್ಲ ಹೆಂಗಿದ್ರು ಇಪ್ಪತ್ತು ವರ್ಷದಿಂದ, ಹತ್ತು ವರ್ಷದಿಂದ ಹೆಂಗೆ ಬಂದರು, ಏನೇನು ಮಾಡ್ಕೊಬಂದರು ಅಂತ ನಮಗೂ ಕೂಡ ಗೊತ್ತಿದೆ. ಹಾಗಾಗಿ ಫಸ್ಟು ಸಂಘವನ್ನು ಗೌರವಿಸುವಂಥದ್ದು ಕಲಿಬೇಕು. ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವು ಆ್ಯಕ್ಚುಲಿ ನನಗೆ ಸೀನಿಯರ್ಸ್ ಥರ ಕಾಣಿಸ್ತಾ ಇದ್ದೀರಿ ಇಲ್ಲಿರೋರು. ಪ್ರಜ್ಞೆ ನಿಮಗಿದೆ, ನೀವು ನಿಜವಾಗ್ಲೂ ಪ್ರಬುದ್ಧರು, ಹಿರಿಯರು ನೀವು. ಯಾಕಂದರೆ ಒಬ್ಬ ಪತ್ರಕರ್ತ ತಿರೋಗಿದ್ದಾನೆ, ಅವನಿಗೆ ಮೊದಲು ನಾವು ಗೌರವ ಸಲ್ಲಿಸಬೇಕು, ಆ ಕುಟುಂಬಕ್ಕೆ ಸ್ಪಂದಿಸಬೇಕು ಅಂತ ನೀವು ಬಂದಿದ್ದೀರಿ, ದೊಡ್ಡಸ್ಕೆಗಲ್ಲ. ವೈಯಕ್ತಿಕವಾಗಿ ಹೇಳ್ಬೇಕು ಅಂದರೆ ಅಂಥ ಕಾರ್ಯಕ್ರಮಗಳನ್ನ ಸಾವಿರ ಮಾಡೋ ಕಾರ್ಯಕ್ರಮ ತಾಕತ್ತು ದೀಪಕ್ಕೂ ಇದೆ. ಆದರೆ ನಾವು ಯಾವತ್ತೂ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘನ ತಾಯಿ ಅನ್ಕೊಂಡಿದ್ದೀವಿ, ಅದಕ್ಕೆ ಗೌರವ ಕೊಟ್ಟು ನಡ್ಕೊತೀವಿ.